ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗಿಂದ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇದು ಉಪ್ಪಿಟ್ಟು ರೆಸಿಪಿ ಐತಿ ಅಂತೇಳಿ. ಉಪ್ಪಿಟ್ಟು ಅಂದ್ರೆ ಈಗಿನ ಜಮಾನದೊಳಗೆ ಎಲ್ಲರೂ ಮೂಗು ಮುರಿಯವ್ರನ್ನ ಅದಾರ. ಆದ್ರೆ ಉಪ್ಪಿಟ್ಟು ಈ ಥರ ಮಾಡಿದ್ರೆ ನೀವು ಮತ್ತೆ ಮತ್ತೆ ಇದನ್ನು ಕೇಳಿ ತಿನ್ನಬೇಕು, ಆ ಥರ ಉಪ್ಪಿಟ್ಟು ಐತ್ರಿ ಇದು. ಯಾಕಂದ್ರೆ ಉಪ್ಪಿಟ್ಟದೊಳಗೆ ಭಾಳ ನಮೂನಿ ವೆರೈಟಿ ಮಾಡ್ತಾರೆ. ಅದ್ರೊಳಗೆ ಇವತ್ತು ನಾವೊಂದು ಹೊಸ ವೆರೈಟಿಯಿಂದ ಉಪ್ಪಿಟ್ಟು ಮಾಡಿದ್ದೀವಿ. ಈ ಉಪ್ಪಿಟ್ಟು ನೀವು ಒಂದು ಸಲ ತಪ್ಪನಿಲ್ದ ವಿಡಿಯೋ ನೋಡಿದ ಕೂಡಲೇ ಟ್ರೈ ಮಾಡಿರಿ. ಈ ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಮೊಟ್ಟ ಮೊದಲ ಒಂದು ಬಟ್ಲಾಗುವಷ್ಟು ಗಜ್ರಿ ತುರಿ ತೊಗೊಂಡವ್ರಿ. ಗಜ್ರಿ ತುರಿದು ಇಟ್ಕೊಂಡಿವಿ. ಆಮೇಲೆ 1 ಕಪ್ ಆಗುವಷ್ಟು ರವಾ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವಿನ ಸೊಪ್ಪು ಇಷ್ಟು ಒಗ್ಗರಣೆಗೆ ಬೇಕೇ ಬೇಕು. ಈಗ ನಾವು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಕತ್ತಿದ್ದೀವಿ. 1 ಚಮಚೆ ಉದ್ದಿನ ಬೇಳೆ, 1 ಚಮಚೆ ಕಡ್ಲಿಬೇಳೆ. ಉಪ್ಪಿಟ್ಟಿಗೆ ಉದ್ದಿನ ಬೇಳೆ ಕಡ್ಲಿಬೇಳೆ ಇತ್ತಂದ್ರೆ ಉಪ್ಪಿಟ್ಟದ ರುಚಿ ವಾಹ್ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಮೊದಲು ಅದನ್ನು ಹಾಕಿ ಆಮೇಲೆ ಸಾಸ್ವಿ ಜೀರಿಗೆ, ಸಾಸ್ವಿ ಜೀರಿಗೆ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಹಸಿಮೆಣ್ಸಿನ್ಕಾಯಿ ಹಾಕಿಬಿಡೋದ್ರಿ. ಇಷ್ಟೆಲ್ಲ ಹಾಕಿ ಇದನ್ನು ಚಲೋದಂಗೆ ನಮ್ಮ ಆ ಉದ್ದಿನ ಬೇಳೆ ಇತ್ತಲ್ಲ, ಉದ್ದಿನ ಬೇಳೆ ಸ್ವಲ್ಪ ಗೋಲ್ಡನ್ ಕಲರ್ ಬಂಗಾರ ಬಣ್ಣ ಬರೋ ತನಕ ನಾವು ಅದನ್ನು ಹುರ್ಕೊಂಬಿಡೋದ್ರಿ. ಅಷ್ಟಾದ ಕೂಡಲೇ ಉಳ್ಳಾಗಡ್ಡಿ ಹಾಕಿಬಿಡೋದು ನೋಡ್ರಿ. ಉಳ್ಳಾಗಡ್ಡಿನೂ ನಾವು ಬಂಗಾರದ ಬಣ್ಣ ಬರೋ ತನಕ ಹುರಿಯೋದ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗ್ಬೇಕ್ರಿ. ಉಳ್ಳಾಗಡ್ಡಿ ನೀವು ಅರ್ಧಂಬರ್ಧ ಹೋಳಿರಂದ್ರೆ ಕರ್ರಂ ಕುರ್ರಂ ಅಕ್ಕಾವು, ಅಷ್ಟು ರುಚಿ ಕೊಡಂಗಿಲ್ಲ. ಹಿಂಗೆ ಉಳ್ಳಾಗಡ್ಡಿ ನೀವು ಸ್ವಲ್ಪ ಬಾಳೋ ತನಕ ಮೆತ್ತಗಾಗೋ ತನಕ ಹುರ್ಕೊಂಬಿಡೋದ್ರಿ. ಈಗ ಅದಕ್ಕೆ ಟೊಮೆಟೊ ಸೇರಿಸಿದ್ ನೋಡ್ರಿ. ಟೊಮೆಟೊ ಸೇರಿಸಿರಂತೂ ರುಚಿ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಟೊಮೆಟೊ ಸೇರಿಸೋದ ಮರಿಬೇಡ್ರಿ. ಟೊಮೆಟೊ ಆದ ಕೂಡಲೇ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದ್ವಿ ರೀ. ಇಷ್ಟು ಮಾಡಿ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಮಿಕ್ಸ್ ಆದ ಕೂಡಲೇ ಈಗ ನೀವು ನೋಡ್ತಿರ್ಬೋದು ಕಲರ ಎಷ್ಟು ಚಂದ ಕಾಣ್ಸಾಕತ್ತೈತಿ. ಈಗ ಬಂತು ನೋಡ್ರಿ ಗಜ್ಜರಿ ತುರಿ. ಗಜ್ಜರಿ ನೀವು ನಿಮ್ಮ ಮನೆಯೊಳಗೆ ಉಪ್ಪಿಟ್ಟ ಎಷ್ಟು ಜನ ತಿನ್ನೋರು ಅದಾರಲ್ಲ ಅದ್ರ ಮೇಲೆ ನೋಡ್ಕೊಂಡು ಹಾಕ್ರಿ. ಯಾಕಂದ್ರೆ ನಾವು ಇಬ್ಬರ ಅಥವಾ 3 ಜನಕ್ಕೆ ಆಗುವಷ್ಟ ಇದು ಉಪ್ಪಿಟ್ಟು ಮಾಡಾಕತ್ತಿದ್ದೀವಿ. ಜಾಸ್ತಿ ಇತ್ತಂದ್ರೆ ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋರಿ. ಗಜ್ರಿ ತುರಿ ಹಾಕ್ತಂದ್ರೆ ಈ ಥರದ ರುಚಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ನೀವು ಉಪ್ಪಿಟ್ಟು ತಿಂದಿರ್ಬೋದು, ಆದ್ರೆ ಈ ಥರ ಗಜ್ರಿ ತುರಿ ಹಾಕಿದ ಉಪ್ಪಿಟ್ಟು ಯಾವಾಗಾರ ತಿಂದಿರೇನ್ರಿ? ಇಲ್ಲಲ್ಲ. ಹಂಗಂದ್ರೆ ಈ ಉಪ್ಪಿಟ್ಟ ನೀವು ಒಂದ್ಸಲ ಮಾಡಿ ನೋಡ್ರಿ. ಮತ್ತು ಇದನ್ನು ಯಾರು ನೆಂಟರು ಬಂದಾಗ, ಫ್ರೆಂಡ್ಸ್ ಬಂದಾಗ, ಮನೆಗೆ ಗೆಸ್ಟ್ ಬಂದಾಗ ನೀವು ಈ ಉಪ್ಪಿಟ್ಟು ಮಾಡೋದ ಮರಿಬೇಡ್ರಿ. ನಾವು ಉಪ್ಪಿಟ್ಟು ರವ ಹುರ್ಕೊಂಡಿಲ್ರಿ. ನೀವು ಬೇಕಂದ್ರೆ ಹುರ್ಕೋಬೋದು, ಬೇಡಪ್ಪ ಅಂತಂದ್ರೆ ಈಗ ನೋಡ್ರಿ ಒಗ್ಗರಣೆ ಒಳಗನ ನಾವು ಈ ರವಾನ ಹುರ್ಕೊಳಕತ್ತಿದ್ದೀವಿ. ಹಿಂಗೆ ಒಗ್ಗರಣೆ ಒಳಗೆ ಹುರ್ಕೊಳ್ಳೋದ್ರಿಂದ ಆ ರವಾನು ಚಲೋ ಆಗಿ ಎಣ್ಣೆನೂ ಅಂಟತೈತಿ, ಆಮೇಲೆ ರವಾನು ಹುರಿಯೋದಾಕೈತಿ. 2 in 1 ಕೆಲಸ ರೀ, ಎರಡರಾಗ ಒಂದು ಆಕೈತಿ, ಅಲ್ಲ ಒಂದ್ರಾಗ ಎರಡು ಕೆಲಸ ಆಕೈತಿ. ನೀವು ಈ ಥರ ರವಾ ಒಳಗೆ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಬಿಡ್ರಿ. ಹಿಂಗೆ ಹುರಿದ್ರಂದ್ರೆ ಇದು ರವಾನು ಮಿಕ್ಸ್ ಚಲೋ ಆಕತಿ, ಮತ್ತು ಇದು ಉಪ್ಪಿಟ್ಟದ ಟೇಸ್ಟ ರವಾಕ್ಕೆ ಅಂಟ್ಕೊಂಡ ಮಸ್ತ್ ರುಚಿ ಕೊಡ್ತೈತೆ ರೀ. ಈಗ ನೋಡ್ರಿ, ಇದಕ್ಕೆ ನಾವು ಗಾರ್ನಿಷ್ ಮಾಡಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈಗ ಹಾಕಿಬಿಟ್ಟಿವಿ. ಆ ಕಡೆ ನಾವು ನೀರು ಕುದಿಲಾಕಿಟ್ಟೇವ್ರಿ. ನೀರು ಬಿಸಿ ನೀರು ಇತ್ತಪ್ಪ ಅಂತಂದ್ರೆ ಉಪ್ಪಿಟ್ಟ 5 ನಿಮಿಷನಾಗ ರೆಡಿ ಆಗಿಬಿಡ್ತೈತೆ ರೀ. ಯಾಕಂದ್ರೆ ಅಲ್ಲಿ ನೀರು ಕುದಿಯಾಕತ್ತಿರ್ತಾವ, ಇಲ್ಲಿ ಉಪ್ಪಿಟ್ಟು ರವ ಎಲ್ಲ ಒಗ್ಗರಣೆ ರೆಡಿ ಇರ್ತೈತಿ. ಈಗ ನೋಡ್ರಿ, ಬಿಸಿ ನೀರು ಹಾಕಿಬಿಟ್ಟು ನಾವು ಕುದಿ ಕುದಿ ನೀರು ಹಾಕಿದ್ವು. ಈಗ ನೋಡ್ರಿ, ಉಪ್ಪಿಟ್ಟ ಕುದಿ ಬಂದ ಬಿಟ್ಟಿರ್ತದ. ಸ್ವಲ್ಪ ಅದನ್ನು ಕೈ ಆಡಿಸ್ಬಿಡೋದ್ರಿ ಒಂದು 2ರಿಂದ 3 ನಿಮಿಷ. ಹಿಂಗೆ ಕೈ ಆಡಿಸಿರಂದ್ರೆ ಅದ ನೀರೆಲ್ಲ ರವ ಹೀರ್ಕೊಂಡ್ಬಿಡ್ತೈತ್ರಿ. ಹಿಂಗೆ ಹೀರ್ಕೋತಂದ್ರೆ ಉಪ್ಪಿಟ್ಟ ಪರ್ಫೆಕ್ಟ್ ಆಗ್ತೈತಿ. ಉಪ್ಪಿಟ್ಟ ಜಿಗಿಟ್ ಜಿಗಿಟ್ ಆಗಂಗಿಲ್ಲ. ಪರ್ಫೆಕ್ಟಾಗಿ ಹೋಟೆಲ್ದಾಗ ಯಾವ ಟೈಪ್ ಮಾಡ್ತಾರಲ್ಲ, ಹಿಂಗೆ ಚಮಚೆ ತೊಗೊಂಡು ನೀವು ಹೊಡೆದ್ರೆ ಅಲ್ಲೇ ಪೇಡೆ ಬಿದ್ದಂಗೆ ಬೀಳ್ತೈತ್ರಿ. ಈ ಟೈಪ ಉಪ್ಪಿಟ್ಟ ನೀವು ಒಂದ್ಸಲ ಮಾಡಕಬೇಕು, ಮಾಡ್ತೀರಂತೇಳಿ ನಾ ತಿಳಿದೀನಿ. ಇದನ್ನು ನಾವು ಮ್ಯಾಲೆ ಟೋಪನ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಟ್ಬಿಡೋದ್ರಿ. ನೋಡ್ರಿ, ಕರೆಕ್ಟಾಗಿ ಎಲ್ಲ ನೀರು ಹೀರ್ಕೊಂಡೈತಿ, ಮ್ಯಾಲೆ ಎಣ್ಣೆ ಬಿಟ್ಕೊಂಡೈತಿ. ನೀವು ಇದನ್ನು ಎಣ್ಣೆ ಒಳಗೂ ಮಾಡ್ಬೋದು, ಬೇಡಪ್ಪ ನಮ್ಗೆ ಇನ್ನೂ ಸ್ವಲ್ಪ ರುಚಿಯಾಗಿರಲಿ ಅಂತಂದ್ರೆ ತುಪ್ಪನೂ ಹಾಕ್ಬೋದು. ಇಷ್ಟೆಲ್ಲ ಉಪ್ಪಿಟ್ಟು ರೆಡಿ ಆದ್ಮೇಲತ್ತ ಇದಕ್ಕೆ ಒಂದು 2 ಚಮಚ ನೀವು ಬೇಕಾದ್ರೆ ತುಪ್ಪ ಸೇರಿಸ್ಬೋದು. ನಾವು ತುಪ್ಪನೂ ಸೇರಿಸಿಲ್ಲ, ನಾವು ಬರೀ ಎಣ್ಣೆ ಒಳಗನ ಇದನ್ನು ಸಿಂಪಲ್ಲಾಗಿ ಮಾಡೋದ ತೋರಿಸೀವ್ರಿ. ಉಪ್ಪಿಟ್ಟೀಗ ರೆಡಿ ಆಗೈತಿ, ನೀವು ನೋಡ್ತಿರ್ಬೋದು. ಉಪ್ಪಿಟ್ಟು ರೆಡಿ ಆದ್ಮೇಲತ್ತ ಮತ್ತೆ ನಾವು ಕೊತ್ತಂಬರಿ ಸೊಪ್ಪ ಇದಕ್ಕೆ ಹಾಕಕತ್ತಿದ್ದೀವಿ. ನಿಮ್ಮ ಕಡೆ ಕೊಬ್ಬರಿ ತುರಿ ಇತ್ತಂದ್ರೆ ಕೊಬ್ಬರಿ ತುರಿನೂ ಹಾಕ್ಬೋದು. ಈಗ ನಾವು ಬಟ್ಟಲದೊಳಗೆ ಉಪ್ಪಿಟ್ಟು ರೆಡಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಅದನ್ನು ಗಾರ್ನಿಷ್ ಮಾಡಿ ಪ್ಲೇಟ್ನೊಳಗೆ ಹೆಂಗೆ ಸಜ್ಜು ಮಾಡಕತ್ತಿದ್ ನೋಡ್ರಿ. ಹಿಂಗೆ ಪ್ಲೇಟ್ ಡಬ್ ಹಾಕಿ ಮ್ಯಾಲ ಹಿಂಗೆ ತೆಗೆದಿಟ್ಬಿಡೋದು. ಮ್ಯಾಲಿಂದ ಹಿಂಗೆ ಬಟ್ಲ ತೆಗೆದು ಬಿಟ್ರಂದ್ರೆ ಉಪ್ಪಿಟ್ಟು ರೆಡಿ ಆತು ನೋಡ್ರಿ. ಯಾವ ಹೋಟೆಲ್ದಾಗನು ಹಿಂಗೆ ಮಾಡಿ ಕೊಡ್ತಾರಲ್ಲ, ನಾವು ಅದೇ ಥರ ಮನೆಯೊಳಗೆ ಗೆಸ್ಟ್ ಬಂದಾಗ ಹಿಂಗೆ ಮಾಡಿ ಕೊಟ್ರಂದ್ರೆ ಏನಪ್ಪ ಏನು ಹೋಟೆಲ್ ರೆಸಿಪಿ ಮಾಡಿದಿಲ್ಲ ಅಂತೇಳಿ ಅನ್ನೋ ಟೈಪ ಉಪ್ಪಿಟ್ಟು ಆಗಿಬಿಡ್ತೈತ್ರಿ. ನೀವು ಈ ಉಪ್ಪಿಟ್ಟ, ಈ ಗಜ್ಜರಿ ಉಪ್ಪಿಟ್ಟು ಏನೈತಿಲ್ಲ, ಒಂದ್ಸಲ ಮಾಡಿರಿ, ರುಚಿ ನೋಡ್ರಿ. ಮತ್ತು ಈ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡೋನಿಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಹೊಡೆದ ವಿಡಿಯೋ ನೋಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡೋನಿಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.